ನಮಸ್ತೆ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಮಾನ್ಯರೇ, ಅಂಜುಮನ-ಎ-ಇಸ್ಲಾಂ ಸಂಸ್ಥೆಯ ವತಿಯಿಂದ ಬುಧವಾರ ದಿನಾಂಕ 10-7-2024ರಂದು ಮುಂಜಾನೆ 11:30ಕ್ಕೆ ಹುಬ್ಬಳ್ಳಿ ಧಾರವಾಡದ ನೂತನ ಪೊಲೀಸ್ ಆಯುಕ್ತರಾದ ಶ್ರೀ ಎನ್.ಶಶೀಕುಮಾರ್ ಐಪಿಎಸ್ ರವರಿಗೆ ಸನ್ಮಾನ ಕಾರ್ಯಕ್ರಮ ಹುಬ್ಬಳ್ಳಿಯ ಪ್ರತಿಷ್ಠಿತ ನೆಹರು ಮಹಾವಿದ್ಯಾಲಯ ಘಂಟಿಕೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಡಿಸಿಪಿ ಕಾನೂನು ಸುವ್ಯವಸ್ಥೆ ಶ್ರೀ ನಂದಗಾವ ಮತ್ತು ಡಿಸಿಪಿ ಅಪರಾಧ ಶ್ರೀ ರವೀಶ್ ಗೌರವ ಅತಿಥಿಗಳಾಗಿದ್ದರು. ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಎಂ ಹಿಂಡಸಗೇರಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾನ್ಯ ಆಯುಕ್ತರನ್ನು ಸನ್ಮಾನಿಸಿದರು. ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ಎ ಎ ಅತ್ತಾರವರು ಡಿಸಿಪಿ ಶ್ರೀ ನಂದಗಾವರವರಿಗೆ ಸನ್ಮಾನಿಸಿದರು. ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ಮಹಮ್ಮದ್ ರಫೀಕ್ ಬಂಕಾಪುರ್ ಅವರು ಡಿಸಿಪಿ ಶ್ರೀ ರವೀಶ್ ರವರಿಗೆ ಸನ್ಮಾನಿಸಿದರು. ಸದರಿ ಕಾರ್ಯಕ್ರಮದಲ್ಲಿ ಆಸ್ಪತ್ರೆ ಮಂಡಳಿಯ ಕಾರ್ಯದರ್ಶಿಗಳಾದ ಶ್ರೀ ಇರ್ಷಾದ್ ಅಹಮದ್ ಬಳ್ಳಾರಿ, ಶ್ರೀ ಅಲ್ತಾಫ್ ಹುಸೇನ್ ಇ ಹಳ್ಳೂರ ಅಧ್ಯಕ್ಷರು, ಜಿಲ್ಲಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಕಾಂಗ್ರೆಸ್ ಸಮಿತಿ, ಶಿಕ್ಷಣ ಮತ್ತು ಆಸ್ಪತ್ರೆ ಮಂಡಳಿಯ ಸದಸ್ಯರು, ಸಂಸ್ಥೆಯ ಸರ್ವ ಸದಸ್ಯರು, ಮುತವಲ್ಲಿಗಳು, ವಿಶೇಷ ಆಹ್ವಾನಿತರು, ಮಹಾವಿದ್ಯಾಲಯಗಳ ಪ್ರಾಧ್ಯಾಪಕರು ಉಪಸ್ಥಿತರಿದ್ದರು. ಸದರಿ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾದ ಶ್ರೀ ಬಶೀರ್ ಅಹಮದ್ ಹಳ್ಳೂರರವರು ಸ್ವಾಗತ ಬಯಸಿದರು. ಮಾನ್ಯ ಆಯುಕ್ತರು ಸನ್ಮಾನ ಸ್ವೀಕರಿಸಿ ಅವಳಿ ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಸಂಸ್ಥೆಯ ಸಹಕಾರ ಕೋರಿದರು. ಅಧ್ಯಕ್ಷರಾದ ಶ್ರೀ ಎಎಂ ಹಿಂಡಸಗೇರಿ ಅತಿಥಿಗಳನ್ನು ಸನ್ಮಾನಿಸಿ ಅಧ್ಯಕ್ಷೀಯ ಭಾಷಣ ನೀಡಿದರು. ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ಮಹಮ್ಮದ್ ರಫೀಕ್ ಬಂಕಾಪುರ್ ಅವರು ವಂದನಾರ್ಪಣೆ ನೀಡಿದರು. ಕಾರ್ಯಕ್ರಮವು ರಾಷ್ಟ್ರಗೀತೆಯೊಂದಿಗೆ ಪೂರ್ಣಗೊಂಡಿತು.
ಇಲ್ಲ, ಈ ಅಂಜುಮನ್ ಸಂಸ್ಥೆ ಬಗ್ಗೆ ನಾನು ಸಾಕಷ್ಟು ಕೇಳಿದ್ದೆ. ಇವತ್ತು ಭೇಟಿ ಮಾಡಲಿಕ್ಕೆ ಅವಕಾಶ ಆಯಿತು. ಬಹಳ ಸಂತೋಷದ ವಿಷಯ ಅಂತಂದರೆ, 1903ನೇ ಇಸ್ವಿ, 133 ವರ್ಷಗಳ ಹಿಂದೆ ಈ ಒಂದು ಸಂಸ್ಥೆ ಪ್ರಾರಂಭ ಆಗಿತ್ತು. ನಮ್ಮ ಭಾರತದ ರಾಷ್ಟ್ರಪತಿಗಳಾಗಿ ಬಹಳ ಶ್ರೇಷ್ಠ ಮಾನವತಾವಾದಿ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಅಲ್ಲಿ ಬಂದಿರೋದು ನಮಗೆ ತುಂಬ ಖುಷಿ ಆಯಿತು. ಸುಮಾರು 7,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಈ ಸಂಸ್ಥೆ ಶಿಕ್ಷಣವನ್ನು ಒದಗಿಸ್ತಾ ಇರೋದು. ಅದು ಎಲ್ಲ ಪ್ರಾಥಮಿಕ ಮತ್ತು ಮೂಲಭೂತ ಅವಶ್ಯಕತೆಗಳನ್ನ ಫುಲ್ಫಿಲ್ ಮಾಡುವಂಥ ಕೋರ್ಸಸ್. ಯಾವುದೇ ಒಂದು ಪ್ರೊಫೆಷನಲ್ ಡಿಗ್ರೀಸ್ಗಿಂತ ಹೆಚ್ಚಾಗಿ ITI, polytechnic, PU, BA, BSc, common ಡಿಗ್ರಿಗಳು, ಆಮೇಲೆ ಪ್ರೈಮರಿ ಎಜುಕೇಷನ್, ಕನ್ನಡ, ಹಿಂದಿ, ಉರ್ದು ಮೂರು ಲ್ಯಾಂಗ್ವೇಜಸ್ಸಲ್ಲಿ ಪ್ರೈಮರಿ ಮತ್ತು ಮಿಡಲ್ ಎಜುಕೇಷನ್ ಕೊಡ್ತಾ ಇರೋದು ಭಾಳ ಖುಷಿಯ ವಿಚಾರ. ಸಂಸ್ಥೆಯ ಪದಾಧಿಕಾರಿಗಳ ಜೊತೆ, ಅಧ್ಯಕ್ಷರ ಜೊತೆ ಸಮಾಲೋಚನೆ ಮಾಡಿದ್ದು ತುಂಬ ಖುಷಿ ಆಗಿದೆ. ಮತ್ತು ಈ ಮೂಲಕ ನಾನು ಯುವ ಸಮೂಹಕ್ಕೆ, ವಿದ್ಯಾರ್ಥಿ ಸಮೂಹಕ್ಕೆ ಈ ರ್ಯಾಗಿಂಗ್ ಪಿಡುಗಿರ್ಬೋದು ಅಥವಾ ಈ ಮಾದಕ ವಸ್ತುಗಳಿರ್ಬೋದು, ಅದರ ಪಿಡುಗಿರ್ಬೋದು, ಅದರಿಂದ ದೂರ ಇರಲಿಕ್ಕೆ ಕರೆ ಕೊಡ್ತೀನಿ. ಮತ್ತೆ ಆ ಥರದ್ದೆಲ್ಲಾದ್ರೂ ಕಂಡು ಬಂದರೆ ಅಂಥದ್ದನ್ನು ನಿಲ್ಲಿಸುವಂಥದ್ದು ಪದಾಧಿಕಾರಿಗಳು ಮತ್ತು ಶಿಕ್ಷಕರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ. ಅದ್ರ ಜೊತೆಗೆ ಶಿಕ್ಷಣ ಸಂಸ್ಥೆಗಳ ಒಳಗೆ ಮತ್ತೆ ಅದ್ ಸುತ್ತಮುತ್ತ ಹೊರಗಡೆ ಎಲ್ಲ ಕೆಲವು ಸಣ್ಣ ಪುಟ್ಟ ಪುಂಡ ಹುಡುಗರ ಹಾವಳಿ ಇರುವಂಥ ಬಗ್ಗೆ ಗಮನಕ್ಕೆ ಬಂದಿದೆ. ಅದನ್ನು ಕೂಡ ಮಟ್ಟ ಹಾಕಲಿಕ್ಕೆ ನಾವು ಕೆಲಸ
ಸರ್, ಇದು ಕ್ರೈಮ್ ಆಗ್ತಾ ಇದೆ ಸರ್ ಭಾಳ ಇದು ಯಾವ ಥರ ನೀವು ಇದ್ರ ಬಗ್ಗೆ ಆ್ಯಕ್ಷನ್?
ಈಗ ನೋಡಿ, ಅಪರಾಧ ತಡೆ ನಮ್ಮ ಆದ್ಯತೆ, ಅಪರಾಧ ಪತ್ತೆ ಕೂಡ ನಮ್ಮ ಆದ್ಯತೆ. ಹಂಗಾಗಿ ಕ್ರೈಮ್ ಕಂಟ್ರೋಲ್ ಮಾಡಲಿಕ್ಕೆ ಏನೆಲ್ಲ ಎಫರ್ಟ್ಸ್ ಬೇಕು ಅದನ್ನ ಮಾಡಲಿಕ್ಕೆ ಈಗಾಗಲೇ ಒಂದು ಮಿಷನ್ ಹಾಕೊಂಡು ನಾವು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಮತ್ತು ಹಂಗಾಗಿ ಈಗಾಗಲೇ ನಾವು ಮಾಡ್ತಾ ಇದೀವಿ, ಮುಂದೆ ಮಾಡ್ತೀವಿ ಅಂತ ಫ್ಯೂಚರ್ ಟೆನ್ಸಲ್ಲಿ ಹೇಳ್ತಾ ಇಲ್ಲ. ಈಗಾಗಲೇ ನಾನು ಬಂದ 4-5 ದಿವಸದಲ್ಲಿ ಸಾಕಷ್ಟು ಪ್ರಯತ್ನಗಳು ಮಾಡಿದ್ದೀವಿ. ಈ ಪ್ರಯತ್ನ ಮುಂದುವರಿಯುತ್ತೆ. ಮತ್ತು ಬಹಳ ಸ್ಪಷ್ಟ ಸಂದೇಶ ಕೊಡುವಂಥದ್ದು, ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಲಿಕ್ಕೆ, ಶಾಂತಿ ನೆಮ್ಮದಿಯನ್ನ ಭಂಗ ಮಾಡಲಿಕ್ಕೆ ಯಾರಿಗೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಯಾರೋ ಒಂದು ಸೊಸೈಟಿಲಿರೋ ಒಂದು ಲೆಸ್ ದೆನ್ 0.001% ಅಷ್ಟು ಜನ, ಈಗ ಒಂದು 1000ದಲ್ಲಿ ಯಾರೋ ಒಬ್ಬ ಮಿಸ್ಚೀಫ್ ಮಾಂಗರ್ ಇದ್ದ ಅಂದ್ರೆ ಅವನಿಗೋಸ್ಕರ ಇನ್ನು ಉಳಿದಿರೋ 999 ಜನ ಶಾಂತಿ ನಾವು ಹಾಳು ಮಾಡ್ಲಿಕ್ಕೆ ಆಗಲ್ಲ. ಹಂಗಾಗಿ ಕಾನೂನು ಪ್ರಕಾರ ಏನೆಲ್ಲ ಸಾಧ್ಯತೆಗಳಿದೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳೋದ್ರ ಮುಖಾಂತರ ಅಂತ ಕಿಡಿಗೇಡಿಗಳಿಗೆ, ರೌಡಿಗಳಿರ್ಬೋದು ಅಥವಾ ಈ ಡ್ರಗ್ ಪೆಡ್ಲರ್ಸ್ ಇರ್ಬೋದು, ಯಾರೇ ಇರ್ಬೋದು, ಅಂಥವ್ರ ಮೇಲೆ ಸೂಕ್ತ ಕಾನೂನು.
ಇನ್ನೊಂದು ಸರ್, ಇದು ವಿಡಿಯೋ ಆಗ್ತಾ ಇದೆ ಸರ್, ವುಮೆನ್ ವಿಡಿಯೋ ಅದ್ರ ಬಗ್ಗೆ
ಅದ್ರ ಬಗ್ಗೆ ನಾನೇನು ಹೇಳಿ, ನಮ್ಮ ಇನ್ಸ್ಪೆಕ್ಟರ್ ತಹಸೀಲ್ದಾರ್ ಅವರು ಬಹಳ ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ.
ಸರ್ ಅದು.
ಯಾಕಂದ್ರೆ ಮಾನಸಿಕವಾಗಿ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಂಥ ಒಬ್ಬ ಹುಡುಗ, ಒಂದು ನಮ್ಮ ಗಣೇಶ್ ಪೇಟೆ ಚೌಕಿ ಸುತ್ತಮುತ್ತ ಇದ್ದಂಥವನಿಗೆ ನೀಟಾಗಿ ಕಟಿಂಗ್ ಮಾಡಿಸಿ, ಅವನಿಗೆ ಹೆಲ್ತ್ ಚೆಕಪ್ ಮಾಡಿಸಿ, ಆಮೇಲೆ ಬೇರೆ ಬಟ್ಟೆ ಕೊಡಿಸೋದ್ರ ಮುಖಾಂತರ, ಮತ್ತೆ ಅವನಿಗೆ ಏನಾದ್ರು ದುಡ್ಡು ಕಾಸು ಬೇಕಿದ್ರೆ ಅಥವಾ ಊಟಕ್ಕೆ ಏನಾದ್ರು ಬೇಕಿದ್ರೆ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತಂದು, ಪ್ಲಸ್ ಅವ್ನು ಉಳ್ಕೊಳ್ಳಿಕ್ಕೆ ನಮ್ಮ ಗಣೇಶ್ ಚೌಕಿಯಲ್ಲಿ ಆ ಸುತ್ತಮುತ್ತ ಜಾಗದಲ್ಲಿ ಸ್ವಲ್ಪ ನೀವು ಉಳ್ಕೋಬೋದು ಇಲ್ಲಿ ಅಂತಂದು ಹೇಳಿದ್ದಾರೆ ಅಂತ ನನಗೂ ಕೂಡ ಮಾಧ್ಯಮಗಳಲ್ಲಿ ನೋಡಿದಾಗ ಕೇಳಿ ತುಂಬ ಖುಷಿ ಆಯಿತು. ನಮ್ಮೆಲ್ಲ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಲ್ಲಿ ನಾವು ಕೂಡ ಮನುಷ್ಯರೇ, ಯೂನಿಫಾರ್ಮ್ ಹಾಕೊಂಡ ತಕ್ಷಣ ನಾವೇನು ಬೇರೆ ಅಲ್ಲ. ಸೊ ಎಲ್ಲರಲ್ಲೂ ಅಂತಃಕರಣ ಇದ್ದೇ ಇರುತ್ತೆ. ಸೊ ನಮ್ಮ ಇನ್ಸ್ಪೆಕ್ಟರ್ ಮಾಡಿರೋ ಈ ಕೆಲಸ ನನಗೂ ಕೂಡ ತುಂಬ ಖುಷಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.